ಈ ಮಣ್ಣು ಚಿನ್ನ ಎಲ್ಲೂ ನಾ ಕಾಣೆನಲ್ಲ, ಇಂಥ ಅಂದ ಇಂಥ ಚಂದ ನಮ್ಮ ನಾಡಿಗೆ ಸಾಟಿ ಇಲ್ಲ. ಈ ದೇಶ ಚೆನ್ನ ಈ ಮಣ್ಣು ಚಿನ್ನ.
ಕಡ್ಡೆ ಕಡ್ಡೆ ಗಂಧದ ಕಡ್ಡೆ ಮಳವಳ್ಳಿ ಮಹಾಲಕ್ಷ್ಮಿ ಬ್ರ್ಯಾಂಡ್ ಕಣ್ರಿ. ಮಕ ನೋಡಿ ಸುಖವಿಲ್ಲ. ಬಂದ್ರಂಟಿ ಬನ್ನಿ, ಬಂದ್ರಕ್ಕ ಬನ್ನಿ. ಇದೇ ಗಂಧದ ಕಡ್ಡಿನ ಸಾಧು ಕೋವಿಲ್ ಮದ್ವೆ ಹಸಿದಿದೆ ಗಂಧದ ಕಡ್ಡಿನ. ಅಷ್ಟೇ ಯಾಕ್ರಿ, ನಮ್ ದಳ್ಳಾಳಿ ಮೂಳೆ ಡಾಕ್ಟರ್ ಮಾಮೂದಲ್ಲಿ ಫಸ್ಟ್ ಏಡ್ ಹಸಿದಿದೆ ಗಂಧದ ಕಡ್ಡಿ ಕಣ್ರಿ. ಅದು ಬಿಟ್ರೆ ನಮ್ಮ ಅಮೂಲ್ಯ ಮೈಂದ್ರದಾಗ ಹಚ್ಚಿದ್ದಿದೆ ಗಂಧದ ಕಡ್ಡಿ. ಬಂದ್ರಕ್ಕ ಬನ್ನಿ, ಬಂದ್ರಣ್ಣ ಬನ್ನಿ, ಮುಖ ನೋಡಿ ಸುಖವಿಲ್ಲ. ಬಂದ್ರಕ್ಕ ಬನ್ನಿ, ಬಂದ್ರಣ್ಣ ಬನ್ನಿ. ರೇ ಇದ್ ಬಿಟ್ರೆ ಇದ ಇದು ನೋಡ್ರಿ ಗಮದೆಣ್ಣೆ ಅಂದ್ರೆ ಸೆಂಟು. ಸಂಪಿಗೆ, ಜಾಜ್ಗೆ, ಮಲ್ಲಿಗೆ 1ಕ್ಕೆ 10, 2ಕ್ಕೆ 20. ರೇ ದೀಪಾವಳಿ ಆಫರ್ ಬಂದ್ರೆ ಮೂರನೇ ಪ್ರಿಯ ಬಿಡ್ತೀನಿ. ಆಂಟಿರ್ಗೂ ಉಂಟು, ಅಂಕಲ್ಗೂ ಉಂಟು, ಹುಡುಗಿರ್ಗೂ ಉಂಟು, ಹುಡುಗರಿಗೂ ಉಂಟು, ಅಜ್ಜಿಗೂ ಉಂಟು, ಅಂಕಲ್ಗೂ ಉಂಟು. ಮುಖ ನೋಡಿ ಸುಖವಿಲ್ಲ. ಬಂದ್ರಕ್ಕ ಬನ್ನಿ, ಬಂದ್ರಣ್ಣ ಬನ್ನಿ. ಅತ್ತೆ ಕಾಣ್ದಂಗೆ ಸೊಸೆರಿದ್ರು ಬನ್ನಿ, ಸೊಸೆ ಕಾಣ್ದಂಗೆ ಅತ್ತೆರಿದ್ರು ಬನ್ನಿ. ಬಂದ್ರಕ್ಕ ಬನ್ನಿ, ದೀಪಾವಳಿ ಆಫರು ಬನ್ನಿ ಬನ್ನಿ.
ಬಿಂಕದ ಸಿಂಗಾರಿ ಮೈಡೊಂಕಿನ ವೈಯಾರಿ, ಈ ಸವಿಗಳಿಗೆ ರಸದೀವಳಿಗೆ ನಿನ್ನಂತರಂಗ ಮಧುರಂಗ. ಬಿಂಕದ ಸಿಂಗಾರಿ ಡಂಕಿನ ವೈಯಾರಿ. ಓಹೋ
ನಮಸ್ಕಾರ.
ಯಾರ್ಗೆ?
ಯಾರಿಗೆ ಅಂದ್ರೆ ನಿಮ್ಗೆ.
ಯಾಕೆ?
ಮಾಡೋಕೆ
ಏನ
ವ್ಯಾಪಾರನ?
ಏ ಏ ಏ ಅದ್ಗೆ ಹೈವಾನ್, ಏನಯ್ಯ ಮಾತೆತ್ತಿದ್ರೆ ಸಾಕು ಬರೀ ಡಬಲ್ ಮೀನಿಂಗ್ ಅಲ್ಲೇ ಮಾತಾಡ್ತೀಯಲ್ಲ. ಸರಿ, ನೀನ್ ಏನ್ ವ್ಯಾಪಾರ ಮಾಡ್ತೀಯಾ?
ಮೇಡಮ್, ಕಡ್ಡಿ ಕಡ್ಡಿ ಗಂಧದ ಕಡ್ಡಿ.
ಏಯ್, ನೀನ್ ಕಡ್ಡಿ ವ್ಯಾಪಾರನಾದ್ರೂ ಮಾಡು, ಇಲ್ಲ ಚಡ್ಡಿ ವ್ಯಾಪಾರನಾದ್ರೂ ಮಾಡು, ಯಾರ್ ಬೇಡ ಅಂತಾರೆ. ಆದ್ರೆ ಯಾರನ್ನ ಮಾತಾಡ್ಸ್ಬೇಕು ಯಾರನ್ನ ಮಾತಾಡ್ಸ್ಬಾರ್ದು ಅಂತ ಗೊತ್ತಾಗಲ್ವೇನೋ?
ಅಯ್ಯೋ, ಬೇಜಾರು ಮಾಡ್ಕೋಬೇಡಿ ಆಂಟಿ.
ಏನಂದೆ?
ಆಂಟಿ
ಆಂಟಿನಾ? ಲೋ, ಇನ್ನೂ ಸರಿಯಾಗಿ ಅಂಕಲ್ಲೇ ಬಂದಿಲ್ಲ. ಹೀಗಿರ್ಬೇಕಾದ್ರೆ ಆಂಟಿ ಅಂತ ಹೇಳ್ತಾ ಇದೆಯಲ್ಲ, ಹಾಗೆಲ್ಲ ಕರಿಬೇಡ, ನನ್ನನ್ನ ಬಂಗಾರು ಅಂತ ಕರಿ.
ಬಂಗಾರ ಮೇಡಮ್, ಕೇಳೋದು ನಿನ್ ಧರ್ಮ, ಮಾಡೋದು ನನ್ನ ಧರ್ಮ.
ಏನ್ಲಾ ಅದು ನೀನ್ ಮಾಡೋದು?
ಅದೇ ನಮಸ್ಕಾರ ಮಾಡೋದು, ತಗೋತ್ರಿ ಅಂತ ಕೇಳೋದು.
ನೋಡ್ಲಾ, ನಮಸ್ಕಾರದಿಂದ ಹೊಟ್ಟೆ ತುಂಬಲ್ಲ, ಸಂಸ್ಕಾರ ಸಾಕಾರ ಸರಿಯಾಗಿರ್ಬೇಕು. ಅಂದ್ರೆ ಮಾಲು ಪಕ್ಕ ಇರ್ಬೇಕು ಕಲ, ಆವಾಗ್ಲೇನೆ ಹುಡಿಕೋ ಬಂದ್ ತಗೋತಾರೆ ಗೊತ್ತಾ?
ಮೇಡಮ್, ನಿನ್ ನೋಡಿದ್ರೆ ನಮ್ಮೂರು ಸ್ಕೂಲ್ ಟೀಚರ್ ಕಂಡಾಗ ಅಂತಿರಲ್ಲ,
ಯಾಕೆ ಹೆರಿಗೆ ಮಾಡ್ಸೋ ನರ್ಸಂಗ್ ಕಾಣಕ್ಕಿಲ್ವಾ? ನನ್ ಕೆಲ್ಸ ಕಾರ್ಯ ಎಲ್ಲ ಕಟ್ಕೊಂಡು ನಿನಗೆಲ್ಲ ಆಗ್ಬೇಕು.
ತಪ್ಪು ತಿಳ್ಕೊಬೇಡಿ ಕಣ್ರಿ.
ಹ್ಮ್
ನಾನು ಒಬ್ಬ ವ್ಯಾಪಾರಸ್ಥ, ಊರ ಮೇಲೆ ಹೋಯ್ತೀನಿ, ವ್ಯಾಪಾರ ಮಾಡ್ತೀನಿ.
ಹ್ಮ್
ಗುರ್ತು ಪರಿಚಯ ಯಾರೂ ಇಲ್ಲ, ಪರಿಚಯ ಮಾಡ್ಕೋಬೇಕಲ್ವಾ? ಬಂಡವಾಳ ಕಡಿಮೆ ಇದ್ರು ಮಾತೆ ಬಂಡವಾಳ ಮೇಡಮ್ ನಮ್ಗೆ.
ಗೊತ್ತಾಗತ್ತೆ ಬುಡ್ಲ, ದೇಹ ವೈಪಾಟಿ ಬೆಳೆಸ್ಕೊಂಡಿದ್ಯಾ ಅಂದ ಮೇಲೆ ಬಂಡವಾಳ ತುಂಬಾ ಚೆನ್ನಾಗೆ ಮಾಡ್ತೀಯಾ ಅಂತ ಗೊತ್ತಾಗ್ತಾ ಇತ್ತು.
ಹೌದು ಮೇಡಮ್, ನೀವು ಸಣ್ಣಕ್ಕಿದ್ದೀರಲ್ಲ, ನಾನ್ ಸಜ್ಜೆ ಇದ್ದೀರ ಬಿಡಿ ನೀವು.
ಹ್ಮ್ ಸರಿ.
ಸರಿ, ಇಷ್ಟು ನಿಮ್ ಡ್ಯೂಟಿ ಆಗಿರುವ ನಿಮ್ ಡ್ಯೂಟಿ ಅಂತ ಹೇಳೇ ಇಲ್ಲ.
ನನಗ್ ಕೇಳ್ದಾಗೆ ಎಲ್ಲಾ ಹೆಣ್ಮಕ್ಳು ಹೀಗೆ ಕೇಳ್ತೀಯಾ?
ಇಲ್ಲ ಮೇಡಮ್, ಮುಖ ನೋಡಿ ಕೇಳ್ತೀವಿ.
ಹ್ಮ್
ಕೆಲವು ತಿವಿಯೋ ಹೊಸ ಇರ್ತವೆ, ಕೆಲವು ಗುಟ್ಟಾಕೋ ಹೊಸ ಇರ್ತವೆ, ಇನ್ನು ಕೆಲವು ಹೊಸ ಒದಿಯೋ ಇರ್ತವೆ ಮೇಡಮ್. ಇದೆಲ್ಲ ಲೆಕ್ಕಾಚಾರ ಮಾಡಿ ಕೇಳ್ತೀವಿ ಮೇಡಮ್.
ಹೌದಾ? ಹಾಗಾದ್ರೆ ನನ್ನನ್ನ ಯಾವ ತರ ಹಸು ಅಂತ ತೀರ್ಮಾನ ಮಾಡಿದ್ಯಾ?
ಮೇಡಮ್, ನಿಮ್ ನೋಡಿದ್ರೆ ಗೊತ್ತಾಗುತ್ತೆ, ನೀವೇ ಬಂದು ತಿವಿಸ್ಕೊಂಡ್ರೆ ನಮ್ಮ ತಿವಿಯಲ್ಲ ಅಂತ.
ಏನಂತ?
ಅಂದ್ರೆ
ಅಂದ್ರೆ ನೀವು ಒಂಥರ ಸಾಧು ಸೀಮೆ ಇದ್ದಂಗ ಮೇಡಮ್. ಅದಿರ್ಲಿ ಬಿಡಿ, ನಿಮ್ ಡ್ಯೂಟಿ ಇರುತ್ತೆ ಹೇಳೇ ಇಲ್ಲ.
ಹೇಳಲೇಬೇಕಾ?
ಹೇಳಿದ್ರೆ ಚೆನ್ನಾಗಿರ್ತಿತ್ತು.
ಹೇಳ್ತೀನಿ ಕೇಳು. ಬೆಳಿಗ್ಗೆಯಿಂದ ಮಧ್ಯಾಹ್ನವರೆಗೂ ಕಾಲೇಜ್ಗೆ ಹೋಗ್ತೀನಿ, ಮಧ್ಯಾಹ್ನದಿಂದ ಸಂಜೆವರೆಗೂ ಕಟಿಂಗ್ ಕ್ಲಾಸ್ಗೆ ಹೋಗ್ತೀನಿ. ಸಾಕಾ ಇಲ್ಲ ಏನಾದ್ರೂ ಬೇಕಾ?
ಮೇಡಮ್, ಗಂಡಸ್ರಿಗೂ ಮಾಡ್ತೀರಾ ಇಲ್ಲ ಹೆಂಗಸ್ರಿಗೂ ಮಾಡ್ತೀರಾ?
ಏ ಬರ್ಲ ಇಲ್ಲಿ. ಅಟ್ಟಿಲಿ ನಿಮ್ಮ ಅವ್ವನಿಗೆ ಹೇಳ್ಬಿಟ್ ಬಂದಿದ್ಯಲ್ಲ ನೀನು?
ಇಲ್ಲೇ ಬೇಕ್ರಲ್ಲ ನೋಡು, ಇಲ್ಲೇ.
ಎಲ್ಲಿ? ಅಲ್ಲ, ಬೆಳಿಗ್ಗೆ ಮಾಡ್ತೀನಿ ಕಲ ನಿನಗೆ. ಏನ ಬಿಸ್ನೀರ್ ಕಾಯಿಸು ಅಂತ ಸಲಿಗೆಯಿಂದ ಮಾತಾಡಿದ್ರೆ ಶಾಸ್ತ್ರ ಯಾವಾಗ ಇಟ್ಕೊಳ್ಳೋಣ ಅಂತಿದ್ನಂತೆ ನಿನ್ನಂತವನು. ನೋಡೋ, ನಾನು ಯಾರ್ದು ಕಟ್ ಮಾಡಲ್ಲ, ಬಟ್ಟೆ ಬಟ್ಟೆ ಕಟ್ ಮಾಡ್ತೀನಿ ಕಲ.
ಓಲಿ ಬಿಡಿ ಮೇಡಮ್, ಯಾವ್ದೋ ಕಟಿಂಗು ಬೆಳಿಗ್ಗೆಯಿಂದ ಬೋಣಿ ಆಗಿಲ್ಲ. ಒಂದು ಬೋಣಿ ಮಾಡಿ ಮಾಡಿ ನಿಮ್ಗೆ ಹಾಕಿ ಹಂಗೆ ತಿಕ್ಬಿಡ್ತೀನಿ
ಏನ್ಲ ತಿಕ್ಕೋದು ನೀನು?
ಮೇಡಮ್. ಸೆಂಟ್ ಸೆಂಟ್ ಮೇಡಮ್, ಈ ಸೆಂಟು ನಿಮ್ ಬಟ್ಟೆ ಒಳಗೆ ಸೇರಿದ್ರೆ ಆಡೋ ಮಕ್ಳಿಂದ ಹಿಡಿದು ಅಲ್ಲಾಡೋ ಅಲ್ಲಾಡೋ ಬಂದು ಮುದುಕರವರೆಗೂ ನಿಮ್ದ ಬಂದೆ ಬಂದಿ ಬಂದಿ ಮೂಸ್ ನೋಡ್ತಾರೆ ಮೇಡಮ್.
ಸೇರಿದ್ರೆ ಅದೇ ಏನ್ಲ ಮೂಸ್ ನೋಡೋದು?
ಅದೇ ರೀ ನಿಮ್ ಬಟ್ಟೆನಾ
ಹೌದಾ, ಸರಿ ಆಯ್ತು. ಹಾಗಾದ್ರೆ ಆ ಸೆಂಟ್ನ ಹೇಗಿದೆ ಅಂತ ಒಂದ್ಸಲಿ ತೋರಿಸ್ತೀಯಾ?
ಮೇಡಮ್? ಕೊಡಿ ಮೇಡಮ್ ನಿಮ್ದ ಕೈನ.
ಏನ್ನ? ಆ ನನ್ ಮಗ ನೋಡಿದ್ರೆ ಬಂದ್ರೆ ನಿಂದ ಕೊಡು ಅಂತಾನೆ, ನೀನ್ ನೋಡಿದ್ರೆ ಬಂದ್ರೆ ನಿಂದ ಕೊಡು ಅಂತೀಯ. ಯಾರಿಗೆ ಅಂತ ಕೊಡ್ಲ ನಾನು?
ಮೇಡಮ್, ಈ ಮೂರಾಳಿ ಕೊಟ್ರೆ ಏನೂ ಆಗಲ್ಲ, ಚೆನ್ನಾಗಿ ತಿಕ್ಕಿ ತಿಕ್ಕಿ ಹಿಂದೆ ಬರೋ ಮಾಡ್ತೀನಿ ಮೇಡಮ್.
ತಿಕ್ಕಿ ತಿಕ್ಕಿ ಬಾಳ ಎಕ್ಸ್ಪೀರಿಯನ್ಸ್ ಇರಂಗ ಐತೆ ನಿನಗೆ.
ಇಲ್ಲ ಮೇಡಮ್, ವಾಸ್ಪ ಮೇಡಮ್. ಇನ್ನ
ನೀನ್ ನೋಡಿದ್ರಂಗ್ ಕಾಣಲ್ವಲ್ಲ? ಸರಿ ಆಯ್ತು ಹಾಗಾದ್ರೆ. ಸರಿ, ಸ್ಯಾಂಪಲ್ ತೋರ್ಸು.
ಕೊಡಿ ಮೇಡಮ್ ನಿಮ್ ಕೈನ.
ಕೈನಾ?
ಹ್ಞೂ,
ನೋಡಿದ್ರೆ ಗೊತ್ತಾಗಕ್ಕಿಲ್ವಣ್ಣ?
ಇದೇನ್ ಕೈಯ ಇದು? ನಮ್ಮೂರ್ ಬಾಳೆ ದಿಂಡಿದಂಗಿದೆ. ಅಯ್ಯಯ್ಯ,
ಅವನ್ ಯಾವಲ್ಲ ಅವನು? ಆ ತಿಕ್ಕ ಬಿಡು, ಇವತ್ತೊಂದೇ ದಿನ ನಾಟಕ ಆಡೋದು, ಮತ್ ನಾಳೆಯಿಂದ ಸಿಗಕ್ಕಿಲ್ಲ ನಾನು.
ಇಲ್ಲ ಮೇಡಮ್, 20ನೇ ತಾರೀಕೆ KM ಬರ್ತೀನಿ.
ಎಂತ ಬರ್ಗೆಟ್ಟವನ್ ಇರ್ಬೇಕು ನೀನ್ ನೋಡು.
ಇಲ್ಲ ಇಲ್ಲ
ಸರಿ ಸಾಕು ಬಿಡ್ಲ, ಉರಿತದೆ.
ಮೇಡಮ್. ಅಭ್ಯಾಸ ಮೇಡಮ್, ಗಂಡಸರಿಗೆ ಉಜ್ಜಿ ಉಜ್ಜಿ ಅಭ್ಯಾಸ ಬಲ್ಲ ಬಿಡಿ ಮೇಡಮ್. ಅದಕ್ಕೆ ನಿಮ್ ಕೈಯ ನೋಡ್ತಾ ಇದ್ರೆ ಕಿತ್ಕೊಂಡು ಕಿತ್ಕೊಂಡು ತಿನ್ಬೇಕು ಮೇಡಮ್.
ನೋಡ್ತಾ ಇದ್ರೆ ಆದ್ರೂ ನನ್ಗೊಂದು ಅನುಮಾನ ಕಲ, ಬಾಳ ನೋಡ್ತಾ ಇದ್ರೆ ಮಾತೆತ್ತಿದ್ರೆ ನನಗೆ ತಿಕ್ಕಿ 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 ಎಕ್ಸ್ಪೀರಿಯನ್ಸ್ ಜಾಸ್ತಿ ಐತೆ ಅಂತ ಹೇಳ್ತಾ ಇದೀಯಾ. ನೀನ್ ನೋಡಿದ್ರೆ ಬರೀ ತಿಕ್ಕಿ ತಿಕ್ಕಿ ಬರೀ ಊದ್ಕೊಂಡೇ ಇದೆಯಾ, ಸಮದೋಗೆ ಇಲ್ವಲ್ಲ ನೀನು?
ಮೇಡಮ್. ಇವತ್ತಿಗೂ ಒಂದು 40 ವರ್ಷ ಆಯ್ತು, ಅದ್ ಮ್ಯಾಗ ಕೋಲಿಲ್ಲ ಕೆಳಗೆ ಕೀಳಿಲ್ಲ, ಒಂದೇ ಸೈಜ್ ಇರೋದು ಬಾಡಿ ಮೇಡಮ್.
ಏನು ಸರಿ ಆಯ್ತು ಬಿಡು. ಸರಿ, ಏನೋ ಪರವಾಗಿಲ್ಲ ಕಲ, ತಕ್ಕ ಮಟ್ಟ ಗಮ್ ಅಂತ ಇದೆ. ಅಂದಾಗೆ ಏನ್ ಮಾಡಿದ್ಯಾ ರೇಟು?
ಮೇಡಮ್ 1ಕ್ಕೆ 10, 2ಕ್ಕೆ 20. ಇವತ್ತು ನಮ್ಮೂರಲ್ಲಿ ದೀಪಾವಳಿ ಹಬ್ಬ ಅಂತ ನಾನು ಎರಡ ತಗೊಂಡ್ರೆ ಮೂರನೇದ ಫ್ರೀ ಆಗ್ಬಿಡ್ತೀನಿ ಮೇಡಮ್.
ಹೆಂಗಸ್ರಂದ್ರೆ ನೀನ್ ಒಬ್ನೇ ಅಲ್ಲ ಕಣ ನೋಡಿ ಹಾಕೋದು, ಇಡೀ ದೇಶನೇ ನೋಡ್ ಹಾಕುತ್ತೆ, ಸರಿನಾ? ಆದ್ರೆ ನೀನ್ ಸೆಂಟೇನೋ ತಗೋಬೋದಾಗಿತ್ತು, ಆದ್ರೆ
ಮೇಡಮ್ ಏನು ಇಲ್ವಾ ಇಲ್ವಾ
ಅದೇ ಇಲ್ಲ ಕಣ ನನ್ನ ಹತ್ರ.
ರೇ? ನಾ ಅನ್ಕೊಂಡ್ರಿ
ಏನಂತ?
ದುಡ್ಡಿಲ್ದ ಇಷ್ಟು ಜೋರ ಮಾತಾಡ್ತಾ ಇದ್ರಲ್ಲ, ದುಡ್ಡು ಇದ್ದಿದ್ರೆ ಇನ್ನೆಷ್ಟು ಜೋರ ಮಾತಾಡ್ತಿದ್ರೆ.
ಹಾ ಹ್ಮ್
ಇರ್ಲಿ ಪರವಾಗಿಲ್ಲ, ಸೆಂಟ ತಗೊಳ್ಳಿ, 1 ರೂಪಾಯಿ ಬೋಣಿ ಮಾಡಿ ಸೆಂಟ ತಗೊಳ್ಳಿ, ಒಂದಿಲ್ಲ ಒಂದಿನ ಬಂದು ನಿಮ್ಮ ಹತ್ರ ತೀರ್ಸ್ಕೊ ಹೋಯ್ತೀನಿ.
ಹ್ಮ್ ಏನ್ಲ ಅದು ತೀರ್ಸ್ಕೊ ಹೋಗೋದು?
ದುಡ್ಡ ದುಡ್ಡ ರೇ
ನೋಡೋ, ನಮ್ಮ ಅಪ್ಪನ್ಗೆ ಏನಾದ್ರೂ ಗೊತ್ತಾದ್ರೆ ಆಮೇಲೆ ಸೊಂಟ ಮುರಿದ್ಬಿಡ್ತಾನೆ ಅಷ್ಟೇ, ಬೇಡಪ್ಪ.
ರೇ ಬಿಡ್ರಿ, ನಿಮ್ಮಪ್ಪ ಸಾಯಕ್ ಹೋದ್ರಿ ನಂದ ಹಚ್ಚು ರೀ, ಅವನ ಮಜಾ ಮಾಡ್ಕೊಂಡು ಕಣ್ಲಿ ಸ್ವರ್ಗ ನೋಡ್ಕೊ ಹೋಲೆ.
ಅಯ್ಯ, ನಮ್ಮವ್ವ ಇದ್ರೆ ತಾನೇ ಮಜಾ ಮಾಡಕ್ಕೆ, ನಮ್ಮವ್ವ ಸತ್ತು 5 ವರ್ಷ ಆಗದೆ ಹೆಂಗ್ಲ ಮಜಾ ಮಾಡನು?
ಇನ್ನೊಬ್ರು ಕರ್ಕೊ ಬಂದ್ರೆ.
ಅಯ್ಯ.